ಟಿ ನರಸೀಪುರದಲ್ಲಿ ತ್ರಿವಿಧ ದಾಸೋಹಿ ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಪಟ್ಟಣದ ಜೆಎಸ್ಎಸ್ ಸಭಾಭವನದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಯುವ ಘಟಕ ಮತ್ತು ಮಹಿಳಾ ಘಟಕ, ಜೆಎಸ್ಎಸ್ ಆಸ್ಪತ್ರೆ ಹಾಗೂ ಜೀವಧಾರೆ ರಕ್ತನಿಧಿ ಸಹಯೋಗದೊಂದಿಗೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಾಸಭಾದ ಜಿಲ್ಲಾಧ್ಯಕ್ಷ ಎಚ್ ವಿ ಬಸವರಾಜು ವಹಿಸಿದ್ದರು. ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಇನ್ನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸಿ ಚಿಕಿತ್ಸೆ ಪಡೆದರು. ರಕ್ತದಾನ ಶಿಬಿರದಲ್ಲಿ ಪುರಸಭಾ ಸದಸ್ಯ ಎಸ್ ಕೆ ಕಿರಣ್, ಪತ್ರಕರ್ತ ಕೇತಹಳ್ಳಿ ಬಸವರಾಜು, ಪೊಲೀಸ್ ಪೇದೆ ಮಾಲೇಗೌಡ ಕೆಂಪಿ, ಗೀತಾ ಸೇರಿದಂತೆ ಎಂಬತ್ತೇಳು ಜನ ರಕ್ತದಾನ ಮಾಡಿ ಸಮಾಜ ಸೇವೆಗೆ ಮಾದರಿಯಾದರು. ವಾಟಾಳು ಮಠದ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಲಕ್ಷಾಂತರ ಮಕ್ಕಳಿಗೆ ಶಿಕ್ಷಣ ಮತ್ತು ಆಸರೆ ನೀಡಿದ ಶಿವಕುಮಾರ ಸ್ವಾಮೀಜಿಯವರು ಮಠ ಮಾನ್ಯಗಳ ಗೌರವವನ್ನು ಉತ್ತುಂಗಕ್ಕೆ ಕೊಂಡೊಯ್ದರು. ಅವರ ಜಯಂತಿಯಂದು ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳು ನಡೆಯುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು.
ತಸ್ಮೈ ಶ್ರೀ ಗುರುವೇ ನಮಃ. ವೀರಶೈವ ಬಂಧುಗಳು, ಕರ್ನಾಟಕ ರತ್ನ ನಡೆದಾಡುವ ದೇವರು ಸಿದ್ಧಗಂಗಾ ಮಹಾಸ್ವಾಮಿಗಳವರ ನೂರ ಹದಿನೆಂಟನೇ ಜಯಂತಿ ಮಹೋತ್ಸವ ಹಾಗೂ ನೂತನ ಮಹಿಳಾ ಘಟಕದ ಪದಗ್ರಹಣ ಮತ್ತು ಭಜನಾ ತಂಡಗಳ ತಂಡಗಳ ಉದ್ಘಾಟನೆ, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವ ಪೂಜ್ಯ ಎಲ್ಲ ಪೂಜ್ಯರನ್ನು ವಂದಿಸುತ್ತಾ, ಪರಮ ಪೂಜ್ಯ ಲಿಂಗೈಕ್ಯ ರಾಜಣ್ಣ ಮಹಾಸ್ವಾಮಿಗಳವರು ಮತ್ತು ಶಿವರಾತ್ರಿ ಪ್ರಸ್ತುತ ಶಿವರಾತ್ರಿ ಜೀವನ ಮಹಾಸ್ವಾಮಿಗಳವರಿಗೆ ನಮಸ್ಕರಿಸುತ್ತಾ, ಈ ಸಮಾರಂಭವನ್ನು ಅಧ್ಯಕ್ಷ ಅಧ್ಯಕ್ಷತೆಯನ್ನು ವಹಿಸಿ ಎಲ್ಲರೂ ಮಾತನಾಡಿದ್ದಾರೆ. ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗಲ್ಲ. ಎಲ್ಲ ಇವತ್ತು ಇಷ್ಟೊಂದು ಒಬ್ಬರು ಹೇಳದೆ ಕೂತಿರೋ ಅದೇ ನಮಗೊಂದು ಸಂತೋಷ. ಯಾವ ಕಾರ್ಯಕ್ರಮದಲ್ಲೂ ಇಷ್ಟು ಜನ ಕೂತಿರಲಿಲ್ಲ. ಏನೋ ನನಗೆ ಆಶ್ಚರ್ಯ ಆಗ್ತಾ ಇದೆ, ಏನಪ್ಪ ಈ ಮಹಿಳಾ ಘಟಕದ ಉದ್ದೇಶಕ್ಕ ಮಹಿಳಾ ಘಟಕದವರ ಏನು ಒಂದು ಅವರ ಆಶೀರ್ವಾದವ, ಅದು ಯಾವ ರೀತಿ ಆಯ್ತು ಯುವ ಘಟಕದ ಆಶೀರ್ವಾದ ಏನು ಅನ್ನೋದು ನನಗೆ ಅರ್ಥವಾಗ್ತಾ ಇಲ್ಲ. ನಮ್ಮ ತಾಲೂಕಲ್ಲಿ ಇವತ್ತೇ ಇಷ್ಟೊಂದು ಜನ ಕೂತಿರೋದು ಅನ್ನೋ ಮಾತನ್ನ ಈ ಸಂದರ್ಭಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಹುಶಃ ಒಂದು ನಮ್ಮೊಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದೆ ನೂರ ಹದಿನೆಂಟನೇ ಜಯಂತಿಯಲ್ಲಿ. ನಾವು ಒಂದೊಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಿಂದೆ ನಮ್ಮ ಕೈಂಬಳ್ಳಿ ನಟರಾಜ್ ಅವರು ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ನೂರೊಂದು ನೂರನೇ ದಿವಸದ ಗುರುವಂದನಾ ಕಾರ್ಯಕ್ರಮ ಎಲ್ಲ ಕಡೆ ಮಾಡಿದ್ರು.
ಆಗ ನಮ್ಮ ತಾಲೂಕಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲರೂ ಸೇರಿ ಒಂದು ಮೀಟಿಂಗನ್ನು ಮಾಡಿದ್ವಿ. ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ನಟರಾಜ್ ಅವರು ನೀವು ತಾವೇ ಬರಬೇಕು, ನೀವು ಡೇಟ್ ಕೊಡಲೇಬೇಕು ಅಂದಾಗ ನಂಜನಗೂಡಿನಲ್ಲಿ ಮಾಡ್ತಾರೆ. ಅವತ್ತು ಶ್ರೀಗಳವರು ನೋಡಪ್ಪ ವಾಟಾಳ್ ಶ್ರೀಗಳು ಹೇಳ್ತಾ ಇದ್ದಾರೆ, ಒಂದು ಡೇಟ್ ಅವರು ಫಿಕ್ಸ್ ಮಾಡಲೇ ಕೊಡಬೇಕು ಅಂದಾಗ ನಮಗೆ ಇಲ್ಲೊಂದು ಗುರುವಂದನಾ ಕಾರ್ಯಕ್ರಮಕ್ಕೆ ಫಿಕ್ಸ್ ಮಾಡಿಕೊಟ್ರು. ಅಂದರೆ ಗುರುವಂದನಾ ಕಾರ್ಯಕ್ರಮ ನಮ್ಗೆ ಆಶ್ಚರ್ಯ ಏನು ಅಂತಂದರೆ, ಅನೇಕ ನಮ್ಮ ಹಳ್ಳಿಗಾಡಿನ ಜನರೆಲ್ಲರೂ ಕೂಡ ಅವರಲ್ಲಿದ್ದಂಥ ಅವರು ಭಕ್ತಿಯಲ್ಲಿ ಅವ್ರು ಏನೇನಿದೆ ಎಲ್ಲವನ್ನೂ ಧಾರೆ ಎರೆದಂಥ ನಮ್ಮ ಗುರುವಂದನಾ ಕಾರ್ಯಕ್ರಮಕ್ಕೆ ನಾವು ವಸೂಲಿಗೆ ಹೋಗಲಿಲ್ಲ. ಆ ಆ ಪ್ರಮಾಣದಲ್ಲಿ ಗುರುವಂದನಾ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ವು. ಎಲ್ಲರೂ ಮಾತನಾಡ್ತಾ ಹೇಳಿದ್ರು, ಇದು ಪಾಯಸವನ್ನ ಅಮೃತ ಅನ್ನುವ ಮಾತನ್ನ ಆ ಸಂದರ್ಭದಲ್ಲಿ ಆಡಿದಂಥ ಮಾತನ್ನು ಆ ರೀತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ನಟರಾಜ್ ಅವರು ಅಧ್ಯಕ್ಷರನ್ನ ಮಾಡಿದ್ರು. ಈ ಮಾತನ್ನು ಯಾಕೆ ಕೇಳ್ತೀನಿ ಅಂದರೆ, ನಟರಾಜ್ ಅವರಿದ್ದಾಗ ಗುರುವಂದನಾ ಕಾರ್ಯಕ್ರಮವನ್ನು ಅಧ್ಯಕ್ಷರನ್ನ ಮಾಡಿದ್ರು. ಅವರ ಸುಪುತ್ರರಾಗಿ ಈಗ ಏನು ಒಂದು ಯುವ ಘಟಕದ ಅಧ್ಯಕ್ಷರಾಗಿ ಅವ್ರು ನೂರ ಹದಿನೆಂಟನೇ ವರ್ಷವನ್ನು ಮಾಡ್ತಾ ಇದ್ದೀವಲ್ಲ, ಆ ಮನೆಯ ಪುಣ್ಯ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ. ಆ ರೀತಿಯಾಗಿ ಏನೋ ಒಂದು ನಮ್ಮ ಕೈಮಳಿ ನಟರಾಜ್ ಅವರ ಮನೆತನ ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ಸದಾ ಇರ್ತದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ. ಏನೇ ಆಗಲಿ ನಮ್ಮ ತಾಲೂಕಿನ ಬಗ್ಗೆ ಸಿದ್ಧಗಂಗಾ ಶ್ರೀಗಳವರಿಗೆ, ಸುತ್ತೂರು ಮಠದ ಶ್ರೀಗಳಿಗೆ ಅಪಾರವಾದ ನಮಗೆ ಅವರ ಆಶೀರ್ವಾದ ಇದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ರಾಜೇಂದ್ರ ಶ್ರೀಗಳವರು ಒಂದು ಮಾತನ್ನು ಹೇಳ್ಬಾರ್ದು ಅಂತಿದ್ದೆ, ಹೇಳೇ ಹೇಳ್ತೀನಿ. ಯಾಕೆಂದರೆ ಬಸವರಾಜರವರು ಮಾತನಾಡ್ತಾ ಲಿಂಗದ ಬಗ್ಗೆ ಮಾತನಾಡ್ತಾ ಹೇಳಿದ್ರು, ಏನೋ ನಾವು ಲಿಂಗ ಕರ್ಕೊತೀವಿ, ಒಂದು ಗುಂಡು ಗುಂಡು ತೆಗೆದ ತಗಲಾಕ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ನಾನು ಸುತ್ತೂರಲ್ಲಿ ಏಳನೇ ಕ್ಲಾಸ್ ಓದ್ತಾ ಇದ್ದೆ. ಓದುವಂಥ ಸಂದರ್ಭದಲ್ಲಿ ನನಗೆ ಅಲ್ಲಿ ಏನು ಕಾಯಕ ಇತ್ತು ಅಂದರೆ, ನಮ್ಮ ಸುತ್ತೂರು ಮಠದ ಸಂಬಂಧ ಇರೋದ್ರಿಂದ ಮಂತ್ರ ಮಾಹಿತಿಗಳಿಗೆ ಭೀಷಣಿಗೆ ಬೀಸುವ ಕಾಯಕ ಕಾಯಕ ಇತ್ತು ನಮಗೆ. ಅವರು ಒಂದು ಗಂಟೆಗೆ ಒಬ್ಬ ಭೀಷಣಿಗೆ ಬೀಸಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಾನು ಕೊಂಚ ಆಟ ಆಡೋಕ್ಕೋಸ್ಕರವಾಗಿ ಪಕ್ಕದಲ್ಲಿ ಒಂದು ಇಲ್ಲೂ ಒಂದು ಸುತ್ತೂರು ಮಠದಲ್ಲಿ ಹೋಗಿ ಒಂದು ಕಿಟಕಿ ಇದೆ, ಆ ಕಿಟಕಿ ಹತ್ರ ಭೀಷಣಿಗೆ ಮಾಡ್ಬಿಟ್ಟು ಬಂದ್ಬಿಟ್ಟೆ. ಈಗ ವಾಟರ್ ಪರ್ ನನ್ನ ಹೆಸರು ಪರಶಿವಮೂರ್ತಿ ಅಂತಿದ್ದು, ವಾಟರ್ ಪರಶಿವಮೂರ್ತಿ ಗುರುಜ ಅಂದಾಗ ಕರಿ ನಾನು ಬಂದ್ಬಿಟ್ಟು ಈ ಹಾಸ್ಟೆಲ್ ಸೇರ್ಕೊಂಡು ನಾನು ಸುತ್ತೂರಿಗೆ ಹೋಗಲ್ಲ, ಯಾವುದೇ ಕಾರಣಕ್ಕೂ ಕೂಡ ಸುತ್ತೂರು ನಾವು ಓದಲ್ಲ, ನಾನು ನರಸೀಪುರದಲ್ಲಿ ಓದ್ತೀನಿ ಅಂತೇಳಿ ಇದೇ ಹಾಸ್ಟೆಲಲ್ಲೇ ಏಳನೇ ಕ್ಲಾಸ್ ಇದೇ ಹಾಸ್ಟೆಲ್ ಬಂದು ಸೇರ್ಕೊಂಡೆ. ಆಗ ಹೆಚ್ಚಿಗೆ ಸುತ್ತೂರು ಸಂಸ್ಥೆ ಹೆಚ್ಚಿಗೆ ಅದರಲ್ಲಿ ಪ್ರಥಮ ನಮ್ಮ ಟಿ ನರಸೀಪುರದ ಪ್ರಥಮ ಗೊತ್ತಾಗಲಿಲ್ಲ ಅಂತ ಹೇಳಿ ನನಗೇನು ಬಹಳ ಇದು ಏನು ಗೊತ್ತಾಗಲಿಲ್ಲ ಅಂದಾಗ ಊಟ ಎಲ್ಲ ಆಯಿತು. ಆಫೀಸ್ಗೆ ಹೋಗ್ಬೇಕು ನೋಡೋ ವಾಟರ್ ಪಾರ್ಕಿಂಗ್ ಬರೋ ಹೊಡಿದ್ದೀನಿ ಹೋದೆ. ನಾಲ್ಕೈದು ಜನ ಸ್ವಾಮಿಗಳಿದ್ರು. ಇದ್ದಂಥ ಸಂದರ್ಭದಲ್ಲಿ ನಾನು ನೋಡಿ ಕೋಪ ಅಥವಾ ಏನು ಗೊತ್ತಾಗಿದ್ದೋ ಏನೋ ಅಂತ ನನಗೆ ನನಗೆ ಕಾಲುಗೆಲ್ಲ ನಡುಗ್ತಾ ಇದೆ. ನಾನು ನೋಡಿದ ತಕ್ಷಣ ನಗಕ್ಕೆ ಶುರು ಮಾಡಿದ್ರು. ಇವ್ರು ಪಕ್ಕದಲ್ಲಿ ಸ್ವಾಮಿಗಳೆಲ್ಲ ಕೇಳಿದ್ರು, ಇದಕ್ಕೆ ಅವ್ರು ಕರ್ಕೊಂಬಿಟ್ಟಕ್ಕೆ ನೋಡಿ ನಗ್ತಾ ಇದ್ದು ನಗ್ತಾ ಇದ್ದ ಅಂದಾಗ ಅವ್ರು ಕೇಳಿ ಏನು ಮಾಡೋಣ ಅಂತ ಕೇಳಿ ನಾನು ಏನು ಹೇಳ ಬಕ್ಕಂಡು ನಿಂತ್ಕೊಂಡೆ.
ಬಹುಶಃ ಅವರೆಲ್ಲ ಹೋದ್ಮೇಲೆ ಒಬ್ಬನ್ನೇ ಕರೆದು, ಏನೋ ಈ ಕೆಲಸ ಮಾಡಿಲ್ಲ ಸರಿನಾ ನೀನು, ಒಬ್ಬ ಮಕ್ಕಳನ್ನಾಗಿ ಇಟ್ಕೊಂಡು ಲಿಂಗನ ಒಂದು ಶ್ರೀಗನ ಕರ್ಕೊಂಡು ಕರ್ನಾಟಕ ನನಗೆ ತೋರಿಸ್ತಿಲ್ಲ ನೀನು, ಇನ್ನೇನು ಮಾಡಿದೆ ಅನ್ನೋ ಒಂದು ಮಾತನ್ನು ರಾಜೇಂದ್ರ ಶ್ರೀಗಳು ಹೇಳಿದ ಮೇಲೆ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಅವತ್ತಿಂದ ಪೂಜೆ ಮಾಡೋಕೆ ಶುರು ಮಾಡಿದೆ ನಾನು. ಓದ್ತಾ ಇರುವಾಗಲೇ ಎರಡು ಟೈಮು ಪೂಜೆ ಮಾಡ್ತಾ ಇದ್ದೆ, ಎರಡು ಟೈಮು ಪೂಜೆನೂ ಮಾಡ್ತಾ ಇದ್ದೆ. ಬಹುಶಃ ನನಗೆ ಸ್ವಾಮಿಗಳಾಗಕ್ಕೆ ಇಚ್ಛೆ ಇರಲಿಲ್ಲ. ಪರಮ ಪೂಜ್ಯ ರಾಜೇಂದ್ರ ಶ್ರೀಗಳವರ ಅವರ ಪಾದ ಇಟ್ಟು ನನಗೆ ಸ್ವಾಮಿಗಳು ಮಾಡ್ಬೇಕಂತಂದರೆ ಅವರ ಆಶೀರ್ವಾದ ಎಂಥದ್ದು ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಈ ಮಾತನ್ನು ಹೇಳಿದೆ ಅನ್ನೋ ಮಾತನ್ನು ಹೇಳ್ತಾ, ಬಹುಶಃ ನಮ್ಮ ತಾಲೂಕಿನ ವೀರಶೈವ ಮಹಾಸಭೆಯವರು ಅನೇಕ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ಈಗ ಸ್ವಲ್ಪ ದಿವಸದಲ್ಲಿ ನಮ್ಮ ಪ್ರಕಾಶ್ರವರು ಅವರ ಕೆಲಸ ಕಾರ್ಯಗಳೆಲ್ಲವನ್ನೂ ಬಿಟ್ಟು ನೀವೆಲ್ಲ ನೋಡಿದಂತಹ ನಮ್ಮ ಆರ್ ಟಿ ಬಿಲ್ಡಿಂಗನ್ನು ಡೆಮಾಲಿಷ್ ಮಾಡಿ ಅದನ್ನು ನವೀಕರಣ ಮಾಡ್ತಾ ಇದ್ದಾರೆ. ಬಹುಶಃ ಯಾವುದೇ ಕೆಲಸವನ್ನು ಬಿಟ್ಟು ಇನ್ನೇನು ತಿಂಗಳ ಕೆಲಸ ಮುಗಿಬೋದು, ನೀವೆಲ್ಲರೂ ಹೋಗಿ ನೋಡ್ಬೇಕು. ನಮ್ಮ ವೀರಶೈವರಾದವರು ಎಲ್ಲರೂ ಕೂಡ ಹೋಗಿ ಮುಂದೆ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೀವು ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ನಿಮ್ಮ ಸಲಹೆ ಕೊಡಬೇಕು ಅನ್ನೋ ಮಾತನ್ನು ಸಂದರ್ಭ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ರಸ್ತೆ ಸಾಕು, ನೀವೆಲ್ಲ ಮನಸ್ಸು ಮಾಡಿದ್ರೆ ಅದು ಬೇರೆ ಇನ್ನೊಂದು ಮಾಡ್ಬೋದು ಏನೋ ಅನ್ನೋ ಮಾತನ್ನು ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಅದೇ ರೀತಿಯಾಗಿ ನಮ್ಮ ಯುವ ಘಟಕದ ಅಧ್ಯಕ್ಷ ಆಗಿರ್ಬೋದು, ಈ ಅಧ್ಯಕ್ಷರಾಗಿರ್ಬೋದು, ಎಲ್ಲರೂ ಸೇರಿ ನಮ್ಮ ತಾಲೂಕಿನಲ್ಲಿ ವೀರಶೈವ ಸಮಾಜವನ್ನು ಬೆಳೆಸಬೇಕು, ನೀವೆಲ್ಲರೂ ಅದಕ್ಕೆ ಬೆಂಬಲ ಕೊಡಬೇಕು ಅನ್ನೋ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಈಗಾಗಲೇ ಪದಕ ಬಹುಶಃ ನಮ್ಮ ರೂಪಾ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿದ್ದಾರೆ.
ಬನ್ರಿ.
ಅವ್ರ ಕಾರ್ಯಕ್ರಮ ನಮಗೆಲ್ಲ ಗೊತ್ತೇ ಇದೆ. ಅವರು ಏನೋ ಒಂದು ತಾಲೂಕು ಪಂಚಾಯತಿ, ಮಹಿಳಾ ಘಟಕ ಎಲ್ಲವೂ ಕೂಡ ಮಾಡಿ ರೂಢಿ ಇದೆ, ಅವರಿಗೆ ಶಕ್ತಿ ಇದೆ. ಬಹುಶಃ ನಮ್ಮ ಧನ್ಯವರು ಹೇಳಿದ ಹಾಗೆ, ಧನ್ಯಕುಮಾರಿ ಅವರು ಹೇಳಿದ ಹಾಗೆ ಅವ್ರು ಮಾಡುವಂಥ ಶಕ್ತಿ ಇದೆ. ನನಗನ್ನಿಸ್ತಿದೆ ಈ ತಾಲೂಕಿನಲ್ಲಿ ಎಲ್ಲರೂ ಯಾವ ಯಾವ ತಾಲೂಕಿನಲ್ಲಿ ಇಲ್ಲದ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಮಹಿಳಾ ಘಟಕ ಬೆಳೆಯುವ ಶಕ್ತಿ ನಮ್ಮನ್ನು ರೂಪ ಪರಮೇಶ್ವರಿ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ನಾವೆಲ್ಲರೂ ಕೂಡ ಅವ್ರಿಗೆ ಬೆಂಬಲವನ್ನು ಕೊಡಬೇಕು. ಆ ಬೆಂಬಲ ಕೊಟ್ಟಾಗ ಮಾತ್ರ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಉಪಾಧ್ಯಕ್ಷರು ಆಗಿರೋರು ಕೂಡ ಬಹಳ ಬುದ್ಧಿವಂತರು. ಅವರಿಬ್ಬರು ಜೊತೆ ಸೇರಿದಾಗ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಬೋದು ಅನ್ನೋ ಮಾತನ್ನು ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಮತ್ತು ಭಜನಾ ತಂಡ, ನೀವು ನಮ್ಮ ಮಹಿಳೆಯರು ಎಲ್ಲರೂ ಕೂಡ ಎಲ್ಲ ಕಡೆ ಇದ್ದರು. ನಮ್ಮ ತಾಲೂಕಿನಲ್ಲಿ ಭಜನಾ ತಂಡ ಇರಲಿಲ್ಲ. ಮಹಿಳಾ ಭಜನಾ ತಂಡದವರು ಬಹಳ ಅಲ್ಪದಲ್ಲಿ ಕಲಿತು ಸವಿಸ್ತಾರವಾಗಿ ಗುರುಗಳ ಬಗ್ಗೆ, ಸಮಾಜದ ಬಗ್ಗೆ, ಅನೇಕ ವಚನಗಳ ಬಗ್ಗೆ ಆಡ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಆ ಏನೋ ಒಂದು ವಚನ ಬಳಗ, ನಿಮ್ಮ ಏನೋ ಒಂದು ಬಳಗ ಇದೆಯಲ್ಲ, ಏನು ಹೆಸರು ಗೊತ್ತಿರಲಿಲ್ಲ, ಅಕ್ಕಮಾದೇವಿ ಬಳಗ ಚೆನ್ನಾಗಾಗಲಿ. ಎಲ್ಲ ತಾಲೂಕು ಮಿಗಿಲಾಗಿ ನಮ್ಮ ಸುತ್ತೂರಲ್ಲಿ ವರ್ಷ ವರ್ಷ ಭಜನಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಆ ಭಜನೆಯಲ್ಲಿ ಸುತ್ತೂರ ಜಯಂತಿ ಜಾತ್ರಾ ಮಹೋತ್ಸವ ಫಸ್ಟ್ ಪ್ರೈಸ್ ಬರಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ. ಮತ್ತೊಮ್ಮೆ ನಮ್ಮ ತಾಲೂಕಿನ ಜನರು ಎಲ್ಲರೂ ಕೂಡ ನಮ್ಮ ಆರ್ ಸಿ ಪರವಾಗಿ ಬಂದು ನೀವೆಲ್ಲರೂ ಕೂಡ ನಮಗೆ ನಮ್ಮ ಅಧ್ಯಕ್ಷರಿಗೆ ಬೆಂಬಲವನ್ನು ಕೊಡಬೇಕು ಅಂತ ಮತ್ತೊಮ್ಮೆ ಹೇಳ್ತಾ, ಈ ಕಾರ್ಯಕ್ರಮವನ್ನು ರೂಪಿಸಿದಂಥ ಎಲ್ಲ ನಮ್ಮ ವೀರಶೈವ ಬಾಂಧವರಿಗೆ, ವೀರಶೈವ ಬಾಂಧವರಿಗೆ ಆಶೀರ್ವಾದವನ್ನು ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಯುವ ಘಟಕಕ್ಕೆ ಕೆಎಸ್ ಅಶೋಕ್ ಅಧ್ಯಕ್ಷರಾಗಿ ಮತ್ತು ಮಹಿಳಾ ಘಟಕಕ್ಕೆ ಜಿ ರೂಪಶ್ರೀ ಪರಮೇಶ್ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಪದಗ್ರಹಣ ಮಾಡಿದರು. ರವಿ, ನಾಗೇಶ್, ರಘು, ಶರತ್ ಕುಮಾರ್ ಸೇರಿದಂತೆ ಯುವ ಘಟಕದ ಪದಾಧಿಕಾರಿಗಳು ಮತ್ತು ಕೋಮಲ ಕುಮಾರಸ್ವಾಮಿ, ಜ್ಯೋತಿ ಪರಮೇಶ್, ಶೋಭಾ ಶಿವಕುಮಾರ್ ಸ್ವಾಮಿ ಸೇರಿದಂತೆ ಮಹಿಳಾ ಘಟಕದ ಪದಾಧಿಕಾರಿಗಳು ಈ ಸಮಾರಂಭದಲ್ಲಿ ಭಾಗಿಯಾದರು. ರಾಜಶೇಖರ್ ಸ್ವಾಮೀಜಿ, ಗುರುಸ್ವಾಮೀಜಿ ಮಹಾಸಭಾ ಅಧ್ಯಕ್ಷ ಸಿಎಂ ಪ್ರಕಾಶ್, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಅರ್ಜುನ್ ಪಾರ್ಥ, ಮಹಿಳಾ ಘಟಕದ ಅಧ್ಯಕ್ಷೆ ಎಂಪಿ ಧನ್ಯಕುಮಾರಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.